Hi, welcome back to our Anita Kaushik YouTube channel. ನಾನಿವತ್ತು ನಿಮಗೆ Healthy ಆ್ಯಂಡ್ ಟೇಸ್ಟಿಯಾಗಿರೋ Brocoli tikki ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಬ್ರೋಕ್ಲಿನ ಕಟ್ ಮಾಡಿಕೊಂಡು ಅರಿಶಿನ, ಉಪ್ಪು ಹಾಕಿ ನೀರಲ್ಲಿ 10 ನಿಮಿಷ ನೆನೆಸಿಟ್ಕೊಂಡು ಆಮೇಲೆ ತೊಳೆದು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ 4 ಬ್ರೆಡ್ ತೊಗೊಂಡು ಅದನ್ನು ಪೌಡ್ರ್ ಥರ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಗರಿ ಗರಿ ಅನ್ನೋ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಬಾಣಲಿ ತೊಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಬೆಳ್ಳುಳ್ಳಿ, ಒಂದು ಆನಿಯನ್ ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಬ್ರೋಕ್ಲಿನ ಪೌಡ್ರ್ ಮಾಡ್ಕೊಂಡಿರ್ತೀನಿ. ಆ ಪೌಡ್ರನ್ನ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಆಗ್ತಾ ಇದೆ. ಇವಾಗ ಇದಕ್ಕೆ 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1/4 ಟೇಬಲ್ ಸ್ಪೂನಷ್ಟು chilli powder, pepper, white pepper ಮತ್ತು ಬ್ಲ್ಯಾಕ್ ಪೆಪ್ಪರು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ 2 ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿಂಗ್ ಕೊಡಬೇಕು. ಬ್ರೋಕ್ಲಿ ಮತ್ತು ಆಲೂಗಡ್ಡೆ ಚೆನ್ನಾಗಿ ಹೊಂದ್ಕೊಳ್ಬೇಕು, ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟನ್ನ ತೆಳ್ಳಗೆ ಕಲಸಿ ಇಟ್ಕೋಬೇಕು, ನೀರು ಹಾಕಿ ಕಲಸಿ ಇಟ್ಕೋಬೇಕು. ಆಮೇಲೆ ಬ್ರೋಕ್ಲಿನ ಏನು ಮಸಾಲ ಮಾಡ್ಕೊಂಡಿದ್ವಿ ಅಲ್ಲ, ಅದನ್ನು ಸಣ್ಣಕ್ಕೆ ರೌಂಡ್ ಆಕಾರದಲ್ಲಿ ವಡೆ ಥರ ತಟ್ಕೊಂಡು ಇಟ್ಕೋಬೇಕು. ಆಮೇಲೆ ಬ್ರೆಡ್ ಕ್ರಮ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಹ ಸೈಡಲ್ಲಿ ಇಟ್ಕೊಂಡು ಒಂದೊಂದನ್ನೇ ಮೈದಾ ಮತ್ತು ಕಾರ್ನ್ಫ್ಲೋರಲ್ಲಿ ಅದ್ದಿ ಅದ್ದಿ ಬ್ರೆಡ್ ಕ್ರಮ್ಸಲ್ಲಿ ಅದ್ದಿಟ್ಕೊಂಡು ಇವಾಗ ಒಂದೊಂದನ್ನೇ ಎಣ್ಣೆಯಲ್ಲಿ ಕರಿಬೇಕು. ಎಲ್ಲ ಒಂದೇ ಸರಿಗೆ ಎದ್ದಿಟ್ಕೊಳ್ಬೇಡಿ, ಒಂದೊಂದನ್ನೇ ಮಾಡ್ಕೊಳ್ತಾ ಹೋಗಿ. ಇದು ಇವಾಗ ಕೆಂಪು ಕಲರ್ ಆಗಬೇಕು, ಆ ಥರ ನಾವು ಇದನ್ನು ಫ್ರೈ ಮಾಡಬೇಕು. ನೋಡಿ, ಕೆಂಪು ಕಲರ್ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಆ ಕಡೆ ಈ ಕಡೆ ಹೊರಳಾಡಿಸ್ಕೊಂಡು ಬೇಯಿಸಬೇಕು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಕೆಂಪಗಾಗ್ತಾ ಇದೆ ನೋಡಿ. ಇದು ನಿಮಗೆ ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ಮನೆಯಲ್ಲಿ ನೀವು ಒಂದ್ಸತಿ ಟ್ರೈ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದೆ. ಇದನ್ನು ನೀವು ಬೇಕಾದರೆ ಬರ್ಗರ್ ಅಂತಾರಲ್ವ, ಬರ್ಗರಲ್ಲೂ ನೀವು ಪ್ಯಾಟಿ ಥರ ಯೂಸ್ ಮಾಡಿಕೊಂಡು ಬೇರೆ ತಿನ್ಬೋದು. ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ತಿನ್ನಬೇಕಾದ್ರೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕ್ರಂಚಿ ಕ್ರಂಚಿ ಥರ ಸಿಗುತ್ತೆ ಬಾಯಲ್ಲಿ. ಹೆಲ್ದಿಯಾಗೂ ಇದೆ, ಟೇಸ್ಟಾಗೂ ಇದೆ. ನೋಡಿ ಇವಾಗ ಇದಾಯಿತು. ಹಾಗೆ ನೀವು ಮಾಡಿಟ್ಕೊಂಡಿರೋ ಅಷ್ಟೂ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ನಾನು ಮತ್ತೆ ಇನ್ನೊಂದು ಹಾಕ್ತಾಯಿದ್ದೀನಿ ಬಾಣಲಿಗೆ. ನೀವು ಒಂದೊಂದನ್ನೇ ಮಾಡ್ಕೊಂಡು ಹಾಕಬೇಕು, ಎಲ್ಲ ಒಂದೇ ಸರಿಗೆ ಅದ್ದಿ ಇಟ್ಕೊಂಡ್ಬಿಟ್ರೆ ಮೆತ್ತಗಾಗಿಬಿಡುತ್ತೆ, ಆಮೇಲೆ ಬಾಣಲಿಲಿ ಹಾಕಿದಾಗ ಒಡೆದೋಗ್ಬಿಡುತ್ತೆ. ಅದಕ್ಕೆ ಅವಾಗವಾಗ ಒಂದೊಂದನ್ನೇ ಅದ್ದಿಟ್ಕೊಂಡು ಹಾಕಬೇಕು. ನೀವು ಬಾಣಲಿ ಎಷ್ಟಿರುತ್ತೋ ಅಷ್ಟು ನೋಡ್ಕೊಂಡು ಒಂದೊಂದೇ ಬೇಕಾದ್ರೆ ಒಂದೊಂದೇ ಹಾಕಿ, ಎರಡೆರಡು ಬೇಕಾದ್ರೆ ಎರಡೆರಡು ಹಾಕಿ ಜೊತೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ ಇದು ಸ್ವಲ್ಪ ಸ್ವಲ್ಪನೇ ರೆಡ್ ಕಲರ್ಗೆ ತಿರುಗ್ತಾ ಇದೆ. ನಿಮಗೆ ಬ್ರೋಕ್ಲಿ ಅವೆಲ್ಲ ನಿಮಗೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಆಮೇಲೆ ಮಸಾಲ ಐಟಮ್ಸ್ ಎಲ್ಲ ನಿಮ್ಗೆ ಏನು ಬೇಕೋ ಅದೆಲ್ಲ ಸ್ಟೋರಲ್ಲೆಲ್ಲ ಸಿಗ್ತಾ ಇರುತ್ತೆ, ನೋಡ್ಕೊಂಡು ತಗೊಳ್ಳಿ. ನಿಮಗೆ ಇದಕ್ಕೆಲ್ಲ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮಗೆ ಮಾರ್ಕೆಟಲ್ಲಿ ಅವೈಲಬಲ್ ಇಲ್ಲ ಅಂದರೆ ನಿಮ್ಮ ಊರುಗಳಲ್ಲೆಲ್ಲ ಅಮೆಝಾನ್ ಅವೈಲಬಲ್ ಇತ್ತು ಅಂದರೆ ಅಮೆಝಾನಲ್ಲೂ ಸಿಗುತ್ತೆ, ಅಲ್ಲೂ ಕೂಡ ನೀವು ತರಿಸ್ಕೊಳ್ಬೋದು. ನೋಡಿ ಮತ್ತೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬ್ರೌನ್ ಕಲರ್ ರೆಡ್ ಕಲರ್ ಆಗ್ತಾ ಇದೆ. ಈ ಥರ ತಿರುಗಿಸ್ತಾ ಇರಬೇಕು. ಒಂದೇ ಕಡೆ ಬಿಟ್ಬಿಟ್ರೆ ತುಂಬ ಕರ್ಟೋಗಿರೋ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸಬೇಕು. ನೋಡಿ ಚೆನ್ನಾಗಿ ಬ್ರೌನ್ ಕಲರ್ ಬಂತು. ಇವಾಗಿದ್ದು Brocoli tikki ತಿನ್ನೋಕ್ಕೆ ರೆಡಿಯಾಗಿದೆ. ಬ್ರೋಕ್ಲಿ ಏನಿಲ್ಲ, ಸೇಮ್ ಹೂಕೋಸು ಇದ್ದಂಗೆ ಇರುತ್ತೆ, ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಹುಳ ಎಲ್ಲ ಇರುತ್ತೆ, ನೋಡ್ಕೊಂಡು ವಾಶ್ ಮಾಡ್ಕೋಬೇಕು 10 ನಿಮಿಷ ನೆನೆಸಿಟ್ಟು. ನೋಡಿ ಇವಾಗ ರೆಡಿ ಆಯಿತು Brocoli tikki. ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.